ನಡೆದಂತಹ ಧರ್ಮಸಭೆಯ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರುವಂತಹ ಪರಮ ಪೂಜ್ಯರಲ್ಲಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ಅದೇ ರೀತಿ ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ನಮ್ಮ ತಾಯಂದಿರಲ್ಲಿ, ಗುರು ಹಿರಿಯರಲ್ಲಿ ಹಾಗೂ ಯುವ ಬಂಧುಗಳಲ್ಲಿ ನನ್ನ ಆತ್ಮೀಯ ನಮಸ್ಕಾರಗಳನ್ನು ಅರ್ಪಿಸ್ತೇನೆ. ಈಗಾಗಲೇ ಇಲ್ಲಿ ಕೂಡಿರುವಂತಹ ಒಂದು ಜನಸ್ತೋಮ ನೋಡಿದರೆ ಇವತ್ತು ರಾಮ ಮಂದಿರದ ಒಂದೇನು ಉದ್ಘಾಟನಾ ಸಮಾರಂಭ ಇದೆ, ಅದು ಏನು ಅಯೋಧ್ಯೆಯಲ್ಲಿ ನಡೀತಾ ಇದೆಯೋ ಅಥವಾ ಅರಭಾವಿಯಲ್ಲಿ ನಡೀತಾ ಇದೆ ಅನ್ನುವಂತ ಒಂದು ಭಾವನೆ ಇವತ್ತು ಬರ್ತಾ ಇದೆ. ಅಷ್ಟೊಂದು ಜನಸ್ತೋಮ ಆಗಿರ್ಬೋದು, ಅಷ್ಟೊಂದು ಭಕ್ತಿಯಿಂದ ತಾವೆಲ್ಲರೂ ಕೂಡ ಇಲ್ಲಿ ಕೂಡಿದಿರಿ. ಈ ಸಂದರ್ಭದಲ್ಲಿ ತಾವು ವೇದಿಕೆಯನ್ನು ನೋಡಿದಾಗ ವೇದಿಕೆ ಮೇಲೆ ಮಹಾಜ್ಞಾನಿಗಳಿದ್ದಾರೆ. ಅವ್ರ ಮುಂದೆ ನಾ ಏನು ಮಾತಾಡೋದು ಅಂತ ಹೇಳಿ ನನಗ ಸ್ವಲ್ಪ ವಿಚಾರ ಮಾಡಬೇಕಾಗಿದೆ. ಯಾಕಂದ್ರೆ ಅವರ ಜ್ಞಾನದ ಮುಂದೆ ನಮ್ ಜ್ಞಾನ ಏನು ಅಲ್ಲ. ಇವತ್ತಿನ ದಿನಮಾನದಲ್ಲಿ ತಾವೆಲ್ಲರೂ ನೋಡಿರ್ಬೋದು, ಶ್ರೀ ರಾಮಚಂದ್ರರ ಒಂದು ಜೀವನ ಚರಿತ್ರೆ ಆಗಿರ್ಬೋದು, ಅವರ ನಡೆದು ಬಂದಂತಹ ದಾರಿ ಆಗಿರ್ಬೋದು. ಇವತ್ತಿನ ಏನು ದಿವಸ ಇದೆ, ಭಾರತದ ಒಂದು ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಿಂದ ಬರೆದಿರುವಂತಹ ಒಂದು ಇತಿಹಾಸ ಇವತ್ತು ಸೃಷ್ಟಿಯಾಗಿದೆ. ಹಲವಾರು ದಿನಗಳಿಂದ ಒಂದು ಅಯೋಧ್ಯೆಯಲ್ಲಿ ಮಂದಿರ ಆಗ್ಬೇಕನ್ನುವಂತಹ ಒಂದು ಬೇಡಿಕೆ ಇವತ್ತು ಪೂರೈಕೆಯಾಗಿದೆ. ಇವತ್ತು ನಾವೆಲ್ಲರೂ ವಿಶೇಷವಾಗಿ ಯುವಕರಿರ್ಬೋದು, ಹಿರಿಯರಿರ್ಬೋದು, ಎಲ್ಲರದು ಏನ್ ಆಸೆ ಅಂದ್ರೆ ನಮ್ಮ ಭಾರತ ದೇಶ ರಾಮರಾಜ್ಯ ಆಗಬೇಕನ್ನುವಂತ ಒಂದು ತಮ್ಮ ಆಸೆ ಅದ. ಇದೇ ಅಲ್ರಿ ಎಲ್ಲರಿಗೂ ರಾಮರಾಜ್ಯ ಆಗ್ಬೇಕ ಬೇಡ? ಆಗ್ಬೇಕಿಲ್ಲ? ಹೆಂಗಾಗೋದ್ರಿ ರಾಮರಾಜ್ಯ? ಯಾರು ಹೇಳ್ಬೋದು? ರಾಮರಾಜ್ಯ ಆಗಬೇಕಂದ್ರೆ ನಮ್ಮಲ್ಲಿರುವಂತ ರಾವಣನ ಮೊದಲು ನಾವೆಲ್ಲರೂ ಕೊಲ್ಲಬೇಕು. ಯಾವತ್ತಿನ ತನಕ ನಿಮ್ಮಲ್ಲಿರುವಂತ ರಾವಣನ ನೀವು ಕೊಲ್ಲೋದಿಲ್ಲ, ಅವತ್ತಿನ ತನಕ ನಮ್ಮ ಭಾರತ ರಾಮರಾಜ್ಯ ಆಗಕ್ ಸಾಧ್ಯ ಇಲ್ಲ ಬಂಧುಗಳೇ. ಅದಕ್ಕೆ ನಾವ ಎಂದ ರಾಮ ಆಗ್ತೇವೆ ಅಂದ ನಮ್ಮ ಭಾರತ ರಾಮರಾಜ್ಯ ಆಗ್ತದೆ ಬಂಧುಗಳೇ. ಅದಕ್ಕೆ ತಾವೆಲ್ಲರೂ ಕೂಡ ವಿಶೇಷವಾಗಿ ನಮ್ಮ ಯುವಕರು ತಾವೆಲ್ಲರೂ, ಯಾಕಂದ್ರೆ ರಾಮಚಂದ್ರರ ಒಂದು ಜೀವನ ಚರಿತ್ರೆಯನ್ನ ತಾವೆಲ್ಲರೂ ಅಧ್ಯಯನ ಮಾಡಬೇಕು. ಯಾಕಂತಂದ್ರೆ ರಾಮಚಂದ್ರರ ಒಂದು ಪಟ್ಟಾಭಿಷೇಕ ಆಗುವಂತ ಸಂದರ್ಭದಲ್ಲಿ ಒಂದ್ ಕಡೆ ಅವರ ಸಿಂಹಾಸನ ಅಲಂಕಾರ ಆಗ್ತಿರುತ್ತೆ, ಇನ್ನೇನು ನಾಳೆ ಅವರು ಒಂದು ಅಯೋಧ್ಯೆಯ ಮಹಾರಾಜರಾಗಿ ಪಟ್ಟಾಭಿಷೇಕ ಆಗೋದಿರ್ತದ. ಇನ್ನೊಂದು ಕಡೆ ಅವರ ತಂದೆಯವರ ಕರೆದ ನೀನ ವನವಾಸಕ್ಕೆ ಹೋಗ್ಬೇಕನ್ನುವಂತ ಮಾತನ್ನ ಹೇಳ್ತಾರೆ. ಆ ಮಾತು ಹೇಳೋದ್ರ ಜೊತೆಗೆ ಅವರ ರಾಮಚಂದ್ರರಿಗೆ ಇದನ್ನು ಹೇಳ್ತಾರೆ, ನೀ ಏನು ನನ್ನ ಮಾತು ಕೇಳಬೇಕಾಗಿಲ್ಲ, ಯಾಕಂದ್ರೆ ವಚನ ನಾ ಕೊಟ್ಟಿದ್ದೇನೆ, ನೀ ಏನಲ್ಲ, ನೀನ್ ನಾನು ವನವಾಸಕ್ಕೆ ಹೋಗೋದಿಲ್ಲ ಅನ್ನುವಂತ ಮಾತನ್ನ ಹೇಳುವಂತ ಅಂತ ಸಂದರ್ಭದಾಗ ಅವ್ರು ಹೇಳ್ತಾರ, ಇಲ್ಲಪ್ಪ ನಾನು ನೀ ಕೊಟ್ಟಿದ್ದ ಮಾತಂದ್ರೆ ತಂದೆ ಕೊಟ್ಟಂತ ಮಾತನ್ನ ಪುತ್ರ ಉಳಿಸ್ಕೋಬೇಕಾಗತ್ತಂತ ಅಂತ ಒಂದು ಚರಿತ್ರೆ ನಮ್ಮ ರಾಮಚಂದ್ರ. ಇವತ್ತಿನ ದಿವಸನಾಗ ಅಪ್ಪ ಮಾಡಿದ ಸಾಲ ಮಗ ಕಟ್ಟದ ಕಟ್ಟುದಿಲ್ಲ, ನಾಯ ಕಟ್ಟಲ್ರಿ ಅವ ತಗೊಂಡ ನಾವು ಕೇಳಂತ. ಅದಕ್ಕೆ ಬಂಧುಗಳೇ, ನಮ್ಮ ಒಂದು ಚರಿತ್ರೆ, ನಮ್ಮ ಸನಾತನ ಧರ್ಮ ಬಹಳ ದೊಡ್ಡದು. ನಮ್ಮ ಸಂಪ್ರದಾಯಗಳು, ನಮ್ಮ ಮೌಲ್ಯಗಳು ಬಹಳ ದೊಡ್ಡದು. ಯಾಕಂದ್ರೆ ವಿಶೇಷವಾಗಿ ಇಲ್ಲೆಲ್ಲ ನಮ್ಮ ತಾಯಂದಿರು ಬಂದಿದ್ದೀರಿ, ತಮಗ ನಾ ಹೇಳಕ್ ಬಯಸ್ತೇನೆ. ನಾವು ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಇತಿಹಾಸವನ್ನು ನೋಡಿದಾಗ, ಛತ್ರಪತಿ ಶಿವಾಜಿ ಮಹಾರಾಜರು ಬಾಲಾವಸ್ಥೆಯಲ್ಲಿದ್ದಾಗ ಅವರ ತಾಯಿಯವರು ಅವರ ಮನೆಗೆ ಒಬ್ರು ವೃದ್ಧರು ಬಂದಿರ್ತಾರೆ. ಬಂದಾಗ ತಾಯಿ ಮನೆಯಲ್ಲಿ ಏನೇನಿದ್ರು ಕೊಡಮ್ಮ ಅಂತ. ಅಂತ ಸಂದರ್ಭದಲ್ಲಿ ಜೀಜಾ ಮಾತಾ ನೋಡ್ತಾರೆ. ನೋಡಿ ಒಳಗಡೆ ಹೋಗಿ ಶಿವಾಜಿ ಮಹಾರಾಜ ಹೇಳ್ತಾರೆ, ಹೋಗು ಉಡಿ ಸಾಮಾನು ತೊಂಬ, ತಿನ್ನಕ್ ಹಣ್ಣು ಹಂಪಲು ತೊಂಬ ಅಂತ. ಶಿವಾಜಿ ಮಹಾರಾಜರ ವಿಚಾರ ಮಾಡ್ತಾರ, ನನಗೆ ಯಾಕೆ ಹೇಳಿದ್ರು ಅಮ್ಮ ಅವ್ರ ಅಂತ. ಅವ್ರ ಬರ್ತಾರ, ತಗೊಂಡ್ ಬರೋಣ ಅಮ್ಮ ಇದಾರ, ಅವ್ರ ಕೈಯಿಂದಲೇ ಆ ವೃದ್ಧ ಮಹಿಳೆಗೆ ಉಡಿಯನ್ನ ತುಂಬಿಸಿ ಅವರಿಗೆ ಹಣ್ಣುಗಳನ್ನ ಕೊಡಕ್ ಹಚ್ತಾರ. ಅವಾಗ ಮಹಾರಾಜರು ಕೇಳ್ತಾರ, ಇದೆಲ್ಲ ನನ್ನ ಕೈಲಿ ಯಾಕೆ ಮಾಡಿಸಿದಿ, ನೀನು ಮಾಡ್ಬೋದಿತ್ತಲ್ಲ. ಅವ್ರಂತಾರ, ನಾನಂತೂ ಮಾಡ್ತೇನೆ, ನಿನಗೆ ಮಾಡುವಂತ ಋಣ ಹತ್ತಬೇಕಂತ ಹೇಳ್ತಾರೆ. ಅದಕ್ಕ ಅಂದ್ರೆ ತಾವು ತಮ್ಮ ಮಕ್ಕಳಿಗೆ ಏನು ಮೌಲ್ಯಗಳನ್ನ ಕೊಡ್ತೀರಿ, ಅದೇ ದೊಡ್ಡದಾಗ ಅವರು ಪರಂಪರೇತರವಾಗಿ ಅದನ್ನೇ ಮುಂದುವರಿಸ್ತಾರೆ. ಅದಕ್ಕೆ ತಾವು ಇವತ್ತು ಒಳ್ಳೆ ಮೌಲ್ಯಗಳು ಕೊಟ್ರೆ ಬರುವಂತಹ ದಿನಮಾನದಲ್ಲಿ ಪ್ರತಿ ಒಂದು ಮನೆಯಲ್ಲಿ ರಾಮಲೆಲ್ಲ ಹುಟ್ಟತಾನ, ಪ್ರತಿ ಒಂದು ಮನೆಯಲ್ಲಿ ಶ್ರೀ ರಾಮಚಂದ್ರ ಬರ್ತಾನ ಅಂತ ನಾನು ಹೇಳಕ್ ಬಯಸ್ತೇನೆ. ಅದಕ್ಕೆ ತಾವು ತಾಯಂದಿರು ಒಳ್ಳೆ ಮೌಲ್ಯಗಳನ್ನು ಕೊಟ್ಟು ನಮ್ಮ ಬರುವಂತಹ ಯುವ ಪೀಳಿಗೆಯನ್ನ ಬಲಿಷ್ಠ ಮಾಡ್ಬೇಕಂತ ಹೇಳಿ ತಮ್ಮನ್ನ ಕೈ ಮುಗಿದು ವಿನಂತಿಯನ್ನು ಮಾಡ್ತೇನೆ. ಅದಕ್ಕೆ ಈ ಸಂದರ್ಭದಲ್ಲಿ ಬಹಳ ವಿಷಯ ಮಾತನಾಡದೆ ಇನ್ನಷ್ಟು ವೇದಿಕೆ ಮೇಲೆ ಇರುವಂತಹ ಪೂಜ್ಯರ ಜ್ಞಾನದ ಮಾತುಗಳನ್ನ ತಾವೆಲ್ಲರೂ ಕೂಡ ಕೇಳಬೇಕು. ನಾವು ಕೂಡ ಅವರ ಜ್ಞಾನದ ಮಾತುಗಳನ್ನ ಕೇಳಲಿಕ್ಕೆ ಇಲ್ಲಿ ಬಂದಿದ್ದೇವೆ. ತಾವೆಲ್ಲರೂ ಇಷ್ಟೊಂದು ಪ್ರೀತಿಯಿಂದ ನಮಗೆ ಕರೆದು ತಮ್ಮ ಜೊತೆಗೆ ನಾಲ್ಕು ಸುಂದರ ಕ್ಷಣಗಳನ್ನ ಹಂಚ್ಕೊಳಕ್ ಕೊಟ್ಟಂತಹ ಎಲ್ಲ ಸಂಘಟಕರಾಗಿರ್ಬೋದು, ನಮ್ಮ ತಾಯಂದಿರಾಗಿರ್ಬೋದು, ತಮ್ಮೆಲ್ಲರಿಗೂ ಕೈ ಮುಗಿದು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.